ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ಕೆಲವೊಂದು ಡೌಟ್ಸ್ಗಳನ್ನು ನೀವು ಕೇಳ್ತಾ ಇದ್ದೀರಾ, ಆ ಡೌಟ್ಸ್ಗಳನ್ನು ಇವತ್ತು ಕ್ಲಿಯರ್ ಮಾಡ್ತಾ ಇದ್ದೀನಿ. ನನಗೆ ಎಷ್ಟು ಗೊತ್ತು, ನಾನು ಎಷ್ಟು ತಿಳ್ಕೊಂಡಿದ್ದೀನಿ ಅದನ್ನು ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ನಾನಿವತ್ತು ನನ್ನ ಈ ದಿನದ ಪೂಜೆ ಯಾವ ರೀತಿ ಆಗಿತ್ತು, ಹಾಗೆ ನೀವು ಕೇಳಿರುವ ಪ್ರಶ್ನೆಗೆ ನನ್ನ ಉತ್ತರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮಹಿಳೆಯರು ರಾಯರಿಗೆ ಈ ರೀತಿಯಾಗಿ ಸೇವೆ ಮಾಡೋದ್ರಿಂದ ರಾಯರ ಸಂಪೂರ್ಣ ಅನುಗ್ರಹ ಆಗುತ್ತೆ, ನಿಮ್ಮ ಕಷ್ಟಗಳು ಕೂಡ ದೂರ ಆಗುತ್ತೆ. ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ನನ್ನ ವಿಡಿಯೋಗಳಲ್ಲಿ ಹೇಳ್ತಾ ಬಂದಿದ್ದೀನಿ. ಯಾರಿನ್ನೂ ನೋಡಿಲ್ಲ, ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೀವು ಕೇಳ್ತಾ ಇದ್ದೀರಾ, ನೀವು ಮಂತ್ರಾಕ್ಷತೆಯನ್ನು ಎಷ್ಟು ದಿನಕ್ಕೆ ಒಮ್ಮೆ ಮಾಡ್ಕೊಳ್ತೀರಾ ಅಂತ. ನಾನು ಅಷ್ಟು ದಿನಕ್ಕೆ ಇಷ್ಟು ದಿನಕ್ಕೆ ಅಂತ ಏನಿಲ್ಲ, ನನಗೆ ಮಂತ್ರಾಕ್ಷತೆ ಯಾವಾಗ ಖಾಲಿ ಆಗ್ತಾ ಬರುತ್ತೆ, ಇನ್ನೊಂದು ಸ್ವಲ್ಪ ಇದೆ ಅಂತ ಯಾವಾಗ ಅನಿಸುತ್ತೆ ಆವಾಗ ಮಂತ್ರಾಕ್ಷತೆಯನ್ನು ಮಾಡ್ಕೊಳ್ತೀನಿ. ಇಷ್ಟು ದಿನಕ್ಕೊಮ್ಮೆನೇ ಚೇಂಜ್ ಮಾಡಬೇಕಂತೇನಿಲ್ಲ. ನನ್ನ ಮಂತ್ರಾಕ್ಷತೆ ಖಾಲಿ ಆಗೋವರೆಗೂ ಕೂಡ ಅದನ್ನು ವೇಸ್ಟ್ ಮಾಡದೆ ನೀಟಾಗಿ ಯಾವ ರೀತಿಯಾಗಿ ಮಂತ್ರಾಕ್ಷತೆಯನ್ನು ಬಳಸ್ಕೊಳ್ಬೇಕು ಆ ರೀತಿಯಾಗಿ ಬಳಸ್ತೀನಿ. ಅದಕ್ಕೆ ತುಂಬಾ ಅದರದ್ದೇ ಆದಂತಹ ಶಕ್ತಿ ಇದೆ, ಅದರದ್ದೇ ಆದಂತಹ ಮಹತ್ವ ಇದೆ. ಅದನ್ನು ಹೇಗೆ ಬೇಕಾಗಿ ಬಳಸೋದಕ್ಕಾಗೋದಿಲ್ಲ. ಮಂತ್ರಾಕ್ಷತೆಯನ್ನು ನಾನು ಖಾಲಿ ಆಗೋವರೆಗೂ ಕೂಡ ಅದನ್ನು ನೀಟಾಗಿ ಉಪಯೋಗಿಸ್ಕೊಳ್ತೀನಿ. ನಂತರ ಖಾಲಿ ಆಗೋ ಥರ ಇದೆ, ಇನ್ನೊಂದು ಸ್ವಲ್ಪ ಇದೆ ಅಂತ ಅಂದಾಗ ನಾನು ಮಂತ್ರಾಕ್ಷತೆಯನ್ನು ಮಾಡ್ಕೊಳ್ತೀನಿ. ಹಾಗೆ ಬೃಂದಾವನಕ್ಕೆ ಹೆಣ್ಣು ಮಕ್ಕಳು ಅಭಿಷೇಕ ಮಾಡಬಹುದಾ ಅಂತ ಕೇಳ್ತೀರಾ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಅವರು ಯಾವ ದೃಷ್ಟಿಯಲ್ಲಿ ರಾಯರನ್ನು ನೋ ನಂಬಿ ಪೂಜೆಯನ್ನು ಮಾಡ್ತಾ ಇದ್ದಾರೆ ಅದು ಕೂಡ ಮುಖ್ಯವಾಗುತ್ತೆ. ಯಾಕೆಂತಂದರೆ ಇದೇ ರೀತಿ ಪೂಜೆ ಮಾಡಬೇಕು, ಆ ರೀತಿಯೇ ಪೂಜೆ ಮಾಡಬೇಕಂತ ಏನೂ ಇಲ್ಲ. ಕೆಲವರು ರಾಯರನ್ನು ತಂದೆ ಅಂತ ನಂಬ್ಕೊಂಡಿರ್ತಾರೆ. ಇವಾಗ ಅಭಿಷೇಕ ಮಾಡಿದರೆ ನಾನು ನನ್ನ ತಂದೆಗೆ ಸೇವೆ ಮಾಡ್ತಾ ಇದ್ದೀನಿ, ನಾನು ಪೂಜೆ ಮಾಡಬಹುದು, ನನ್ನ ಸರಿ ಅಂತ ಅಂತಾರೆ. ಅಂಥವರಿಗೆ ತಪ್ಪು ಅಂತ ಖಂಡಿತವಾಗಿಯೂ ಹೇಳೋದಕ್ಕಾಗೋದಿಲ್ಲ. ನನ್ನ ಪ್ರಕಾರ ಕೇಳೋದಾದರೆ ರಾಯರು ಯತಿಗಳಾಗಿರೋದ್ರಿಂದ ಮಹಿಳೆಯರು ಅಭಿಷೇಕ ಮಾಡೋದು ಬೇಡ ಅಂತ ಅನಿಸುತ್ತೆ, ನಾನು ಮಾಡೋದಿಲ್ಲ. ಹಾಗೆ ವಿಗ್ರಹಗಳಿಗೂ ಅಷ್ಟೇ, ಒಂದು ಮುಷ್ಟಿಗಿಂತ ದೊಡ್ಡದಾದಂತಹ ವಿಗ್ರಹಗಳನ್ನು ನಾವು ಮನೆಯಲ್ಲಿ ಇಟ್ಕೊಂಡ್ರೆ ಅದಕ್ಕೆ ಅಭಿಷೇಕ ಮತ್ತು ಪ್ರತಿದಿನ ಪೂಜೆ ನೈವೇದ್ಯ ಎಲ್ಲದೂ ಕೂಡ ನೆರವೇರಬೇಕಾಗತ್ತೆ. ಹಾಗಾಗಿ ನೀವು ವ್ರತ ಮಾಡ್ತೀನಿ ಅಥವಾ ರಾಯರಿಗೆ ಸೇವೆ ಮಾಡಬೇಕು ಅಂತ ಇದೆ ಅಂತ ಅಂದರೆ ಖಂಡಿತವಾಗಿಯೂ ನೀವು ರಾಯರ ಫೋಟೋವನ್ನು ಇಟ್ಕೊಂಡು ವ್ರತ ಆಗಿರ್ಬೋದು, ಸಂಕಲ್ಪ ಸೇವೆ ಆಗಿರ್ಬೋದು, ಪ್ರತಿದಿನದ ಪೂಜೆ ಆಗಿರ್ಬೋದು, ರಾಯರ ಫೋಟೋಕ್ಕೇ ಮಾಡಿದರೆ ತುಂಬಾ ಒಳ್ಳೆಯದು. ಅಥವಾ ಒಂದು ಮುಷ್ಟಿಗಿಂತ ಒಳಗಾದಂತಹ ವಿಗ್ರಹ ಇದ್ದರೆ ಪರವಾಗಿಲ್ಲ, ಒಂದು ಮುಷ್ಟಿಗಿಂತ ದೊಡ್ಡದಾದರೆ ಅದಕ್ಕೆ ಪೂಜೆ ನೈವೇದ್ಯ ಪ್ರತಿದಿನವೂ ಕೂಡ ಮಾಡಬೇಕಾಗತ್ತೆ. ಅದಕ್ಕೂ ಕೂಡ ಮಹಿಳೆಯರು ಅಭಿಷೇಕ ಮಾಡೋದು ಬೇಡ. ಆದರೆ ಒಬ್ಬೊಬ್ಬರು ನಂಬ್ತಾರೆ, ನಾನು ರಾಯರನ್ನ ತಂದೆ ಅಂತ ಅಂದ್ಕೊಂಡಿದ್ದೀನಿ, ನಾನು ರಾಯರಿಗೆ ಈ ರೀತಿಯಾಗಿ ಸೇವೆ ಮಾಡ್ತೀನಿ ಅಂತಂದರೆ ಅದು ಅವ್ರಿಗೆ ಬಿಟ್ಟಿದ್ದು. ನಾನಿಲ್ಲಿ ನಂದೇ ಸರಿ ಬೇರೆಯವ್ರ ತಪ್ಪು ಅಂತ ನಾನು ಎಲ್ಲೂ ಕೂಡ ಹೇಳ್ತಾ ಇಲ್ಲ, ಅವರ ಭಾವನೆಗಳಿಗೆ ಬಿಟ್ಟಿದ್ದು. ಅವ್ರು ಮಾಡ್ತೀವಿ ಅಂತಂದರೆ ಅವ್ರಿಷ್ಟ. ನನ್ನ ಪ್ರಕಾರ ನಾನು ಹೇಳೋದಾದರೆ ಮಾಡೋದು ಬೇಡ ಅಂತ ಅನಿಸುತ್ತೆ. ಹಾಗಾಗಿ ನಾನು ಕೂಡ ಮಾಡೋದಿಲ್ಲ. ನಾನು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ, ಅದಕ್ಕೇ ಸೇವೆ ಮಾಡ್ತೀನಿ. ರಾಯರಿಗೆ ನನ್ನ ಪೂಜೆ ತಲುಪುತ್ತೆ ಅಂತ ನಾನು ನಂಬಿದ್ದೀನಿ. ರಾಯರು ಕೂಡ ಹೂವಿನ ಪ್ರಸಾದದ ಮೂಲಕ ಸೂಚನೆಯನ್ನು ಕೊಟ್ಟಿರ್ತಾರೆ, ತುಂಬ ಸಲ ಕೊಟ್ಟಿದ್ದಾರೆ. ರಾಯರೇ ನನ್ನ ಪೂಜೆ ನಿಮಗೆ ಒಪ್ಪಿಗೆ ಆಯಿತಾ, ನೀವು ನನಗೆ ಆಶೀರ್ವಾದ ಮಾಡಿ ರಾಯರೇ ಅಂತ ಕೇಳಿದಾಗ ತುಂಬ ಸಲ ರಾಯರು ಹೂವು ಪ್ರಸಾದವನ್ನು ಕೊಟ್ಟಿದ್ದಾರೆ. ನಾನು ಕೇಳಿರುವಂತಹ ಹೂವನ್ನೇ ಕೂಡ ಕೆಲವು ಸಲ ರಾಯರು ಕೊಟ್ಟಿದ್ದಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಫೋಟೋಕ್ಕೇ ನೀವು ಸೇವೆಯನ್ನು ಮಾಡ್ಬೋದು, ಪೂಜೆ ಮಾಡ್ಬೋದು, ಅಥವಾ ನಿಮ್ಮ ಸಂಕಲ್ಪ ಸೇವೆ ಏನಿದೆ ಅದನ್ನು ಫೋಟೋ ರಾಯರ ಫೋಟೋಕ್ಕೇ ನೀವು ಮಾಡಬಹುದು. ಪ್ರತಿದಿನ ತುಂಬ ಸುಲಭವಾಗಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು ಅಂತ ಕೇಳ್ತೀರಾ. ಆಡಂಬರವಾಗಿ ಪ್ರತಿದಿನವೂ ಕೂಡ ಪೂಜೆ ಮಾಡಬೇಕಂತೇನಿಲ್ಲ. ರಾಯರ ಮಕ್ಕಳೆಲ್ಲರಿಗೂ ಕೂಡ ಗುರುವಾರ ಬಂತು ಅಂತ ಅಂದ್ರೇ ಅದು ಒಂಥರ ಹಬ್ಬದ ರೀತಿಯಾಗಿ ಅನಿಸುತ್ತೆ. ಗುರುವಾರ ಅಂತಂತೂ ಮನೇಲಿ ಹಬ್ಬದ ಕಳೆನೇ ಇರುತ್ತೆ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಫ್ರೆಶಪ್ ಆಗಿ ಪೂಜೆ ಮಾಡಿ ರಾಯರ ಅಲಂಕಾರ ಮಾಡ್ತಾರೆ. ರಾಯರಿಗೆ ಅಲಂಕಾರ ಮಾಡಿ ಅವರನ್ನು ನೋಡೋದೇ ಒಂದು ಅದೃಷ್ಟ ಅಂತ ಅನಿಸುತ್ತೆ. ರಾಯರಂತೂ ಹೂವು ಪ್ರಸಾದ ಕೊಟ್ಟರೆ ಇಲ್ಲದೇ ಇರುವಂತಹ ಖುಷಿ ಕೂಡ ಅವತ್ತಾಗತ್ತೆ. ಆದರೆ ಪ್ರತಿದಿನವೂ ಕೂಡ ನನಗೆ ಆ ರೀತಿಯಾಗಿ ಹೂವಿನ ಅಲಂಕಾರ ಮಾಡೋದಕ್ಕಾಗೋದಿಲ್ಲ, ಅಷ್ಟು ಪೂಜೆ ಮಾಡೋದಕ್ಕಾಗೋದಿಲ್ಲ ಅಂತಂದರೆ ಮನೆಯೆಲ್ಲ ನೀರಲ್ಲಿ ಸ್ವಲ್ಪ ಗಂಜಲ ಹಾಕಿ ನೆಲ ಒರೆಸಿ ಮನೆಯನ್ನು ಕ್ಲೀನ್ ಮಾಡಿ ನೀವು ಕೂಡ ನಂತರ ಸ್ನಾನ ಮುಗಿಸ್ಕೊಂಡು ಬಂದು ರಾಯರ ಫೋಟೋವನ್ನು ಒರೆಸಿ ಆ ಗಂಧ ಇಡಿ. ಅರಿಶಿನ ಕುಂಕುಮ ಬೇಡ, ತುಂಬ ಸಲ ಹೇಳಿದ್ದೀನಿ, ರಾಯರು ಯತಿಗಳು, ಹಾಗಾಗಿ ಅವರಿಗೆ ಅರಿಶಿನ ಕುಂಕುಮವನ್ನು ಇಡಬಾರ್ದು, ಗಂಧವನ್ನು ಇಡ ಇಡಬೇಕಾಗತ್ತೆ. ನಂತರ ಪ್ರತಿದಿನವೂ ಕೂಡ ಹೂವಿನ ಹಾರನೇ ಹಾಕ್ಬೇಕಂತ ಏನೂ ಇಲ್ಲ. ಒಂದು ತುಳಸಿ ದಳ, ರಾಯರಿಗೆ ತುಳಸಿ ಅಂದರೆ ಇಷ್ಟ ಅಂತ ಹೇಳ್ತಾರೆ. ಹಾಗಾಗಿ ಒಂದು ತುಳಸಿ ದಳ, ಒಂದು ಹೂವನ್ನು ಇಟ್ಟು ನೀವು ಎರಡು ಊದಿನ ಕಡ್ಡಿನ ಹಚ್ಚಿ ಎರಡು ದೀಪನ ಹಚ್ಚಿ ನೀವು ತುಂಬಾ ಸಿಂಪಲ್ಲಾಗಿ ಪೂಜೆಯನ್ನು ಮಾಡಬಹುದು. ಮಹಿಳೆಯರು ಪ್ರತಿದಿನ ಈ ರೀತಿಯಾಗಿ ಪೂಜೆಯನ್ನು ಮಾಡ್ತಾ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಿಮ್ಮ ಇಷ್ಟಾರ್ಥಗಳು ಆದಷ್ಟು ಬೇಗ ನೆರವೇರುತ್ತೆ ಅಂತಲೂ ಕೂಡ ಹೇಳ್ತಾರೆ. ಹಾಗೆ ಇನ್ನೊಂದು ಕೇಳೋದು ಅಂತ ಅಂದರೆ, ನೀವು ಎಷ್ಟು ದಿನಕ್ಕೆ ಮಹಿಳೆಯರು ಪೀರಿಯಡ್ಸ್ ಆದಮೇಲೆ ಪೂಜೆಯನ್ನು ಶುರು ಮಾಡಬೇಕು, ನೀವು ಯಾವಾಗ ಪೂಜೆಯನ್ನು ಮಾಡ್ತೀರಾ ಅಂತ ಕೇಳಿದ್ದೀರಾ. ನಾನು ಅದಕ್ಕೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಅಂತ ಅಂದ್ಕೊಳ್ತೀನಿ. ನಾನು ಆರು ಅಥವಾ ಏಳನೇ ದಿನಕ್ಕೇ ಪೂಜೆ ಮಾಡೋದು. ಐದು ದಿನ ಕಂಪ್ಲೀಟ್ ಆಗದೆ ಯಾರೂ ಕೂಡ ಪೂಜೆಯನ್ನು ಮಾಡಬಾರ್ದು. ನಂತರ ನೀವು ಆರನೇ ದಿನಕ್ಕೆ ಪೂಜೆ ಮಾಡ್ತೀನಿ ಅಂತ ಅಂದರೆ ತಲೆಗೆ ಸ್ನಾನವನ್ನು ಮಾಡಿಯೇ ರಾಯರ ಫೋಟೋವನ್ನು ಒರೆಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ನಂತರ ನೀವು ಗಂಜಲ ಹಾಕಿ ನೆಲ ಒರೆಸ್ಬೇಕಾಗತ್ತೆ ಪೂಜೆಗಿಂತ ಮೊದಲು. ನೆಲ ಎಲ್ಲ ಒರೆಸಿ ನೀವು ಕೂಡ ತಲೆ ಸ್ನಾನ ಮಾಡಿ ನಂತರ ಪೂಜೆಯನ್ನು ಮಾಡಬೇಕಾಗತ್ತೆ. ಯಾರೂ ಕೂಡ ಐದು ದಿನದ ಒಳಗಾಗಿ ಪೂಜೆಯನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗೆ.
ಆರನೇ ದಿನಕ್ಕೆ ಪೂಜೆಯನ್ನು ಮಾಡ್ತೀನಿ ಅಂತಂದರೆ ಎಲ್ಲದೂ ಕೂಡ ಪೂರ್ತಿಯಾಗಿ ಮುಗ್ದಿದ್ರೆ ಮಾತ್ರ, ನಾನು ಹೇಳ್ತಾ ಇರೋದು ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ, ಮುಗ್ದಿದ್ರೆ ಮಾತ್ರ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ನೀವು ತಲೆಗೆ ಸ್ನಾನ ಮಾಡ್ದಲೇ ನೀವು ನಂತರ ಪೂಜೆಯನ್ನು ಮಾಡೋದಕ್ಕೆ ಬರೋದಿಲ್ಲ. ನಂತರ ನೀವು ಪ್ರತಿದಿನವೂ ತಲೆ ಸ್ನಾನ ಮಾಡಬೇಕಂತೇನಿಲ್ಲ. ಆರನೇ ದಿನ ಮುಗಿಯುತ್ತಲ್ಲ, ಆರನೇ ದಿನ ಪೂಜೆ ಮಾಡ್ತೀರಲ್ಲ, ಅವತ್ತು ನೀವು ತಲೆಗೆ ಸ್ನಾನವನ್ನು ಮಾಡಿ ಪೂಜೆಯನ್ನು ಮಾಡಿದರೆ ಒಳ್ಳೆಯದು. ಹಾಗೆ ಯಾರೆಲ್ಲ ರಾಯರ ಪೂಜೆಯನ್ನು ಮಾಡಬಹುದು ಅಂತ ಕೇಳಿದ್ದೀರಾ, ರಾಯರ ಪೂಜೆಯನ್ನು ಯಾರು ಬೇಕಾದ್ರೂ ಮಾಡಬಹುದು. ಮಹಿಳೆಯರು, ಪುರುಷರು ಆ ಥರ ಏನೂ ಇಲ್ಲ, ಯಾರು ಬೇಕಾದ್ರೂ ಪಾಡ್ ಮಾಡಬಹುದು. ಜೊತೆಗೆ ನಾವು ಈ ಜನಾಂಗದವರು, ನಾವು ಈ ಪೂಜೆಯನ್ನು ಮಾಡ್ಬೋದಾ, ರಾಯರ ಫೋಟೋವನ್ನು ಮನೇಲಿ ಇಟ್ಕೊಳ್ಬಹುದಾ, ನಾವು ಕೂಡ ರಾಯರಿಗೆ ಪೂಜೆ ಮಾಡಬೇಕು ಅಂತ ಇದ್ದೀವಿ, ಆದರೆ ನಮ್ಮ ಮನೇಲಿ ಹೇಳ್ತಾ ಇದ್ದಾರೆ ರಾಯರ ಪೂಜೆ ಮಾಡೋದು ಬೇಡ, ನಾವು ರಾಯರನ್ನು ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ, ಅದಕ್ಕಾಗಿ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರಿ. ಹಾಗೆ ಇವಾಗ ಹೂ ಪ್ರಸಾದ ಆಗುತ್ತೆ ನೋಡಿ, ಅದು ನನ್ನ ಪೂಜೆಗೆ ರಾಯರು ಇವತ್ತು ಕೊಟ್ಟಿರೋದು. ರಾಯರು ಹೂ ಪ್ರಸಾದ ಕೊಟ್ಟಾಗ ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗೆ. ಫಸ್ಟ್ನೇ ದಿನ ರಾಯರು ಹೂ ಕೊಟ್ಟಾಗ ಎಷ್ಟು ಖುಷಿಯಾಗಿತ್ತು, ಪ್ರತಿದಿನವೂ ಕೂಡ ಕೊಟ್ಟಾಗ್ಲೂ ಅಷ್ಟೇ ಖುಷಿ ಆಗುತ್ತೆ. ನಾನು ಹೇಳ್ತಾ ಇದ್ದೆ ರಾಯರನ್ನ ಯಾರು ಪೂಜೆ ಮಾಡಬಹುದು ಅಂತ. ಎಲ್ಲರೂ ಕೂಡ ರಾಯರನ್ನ ಪೂಜೆ ಮಾಡ್ಬೋದು. ಅವರು ಜಗದ್ಗುರು ಆಗಿರೋದ್ರಿಂದ ಯಾವುದೇ ಜಾತಿ ಧರ್ಮದ ಏನೂ ಇಲ್ಲ, ಯಾವುದೇ ಭೇದ ಭಾವ ಇಲ್ಲ. ಎಲ್ಲರೂ ಕೂಡ ರಾಯರ ಪೂಜೆಯನ್ನು ಮಾಡಬಹುದು, ರಾಯರಿಗೆ ಸೇವೆಯನ್ನು ಮಾಡಬಹುದು. ಹಾಗೆ ಒಬ್ಬರು ಕಮೆಂಟ್ ಹಾಕಿದರು ಹೂ ಪ್ರಸಾದ ಕೇಳೋದಕ್ಕೆ ಅಂತ. ಅವರಿಗೂ ಕೂಡ ಹೂ ಪ್ರಸಾದ ಕೇಳಿದೆ. ರಾಯರು ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದ್ದಾರೆ. ನನ್ನ ಜೊತೆಗೆ ಇರ್ತಾರ ರಾಯರು ಅಂತ ಕೇಳಿದರು. ತುಂಬ ಚೆನ್ನಾಗಿ ರಾಯರು ಒಂದು ಮೂರು ನಿಮಿಷ ಅಥವಾ ಮೂರುವರೆ ನಿಮಿಷ ಅಷ್ಟೇ ವೆಯ್ಟ್ ಮಾಡಿಸಿದ್ದು. ತುಂಬ ಚೆನ್ನಾಗಿ ಆಶೀರ್ವಾದವನ್ನು ಮಾಡಿದ್ದಾರೆ. ಅವ್ರಿಗೆ ಕೂಡ ನಾನು ತಿಳಿಸ್ದೆ ನಿಮಗೆ ಪ್ರಸಾದ ಆಗಿದೆ ಅಂತ. ವಿಡಿಯೋದಲ್ಲಿ ನೋಡೋದಕ್ಕೆ ಕೇಳಿದ್ದೀನಿ, ನೋಡ್ತಾರೆ, ಅವ್ರಿಗೆ ನೋಡಿ ಖುಷಿಯಾಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.